ಲತ್ತನೆ ಲತ್ತನೆ.
ಖುಷಿ ನೆಗಾಡ್ತಾಳೆ ನನಗೆ.
ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನಿವಾಗ ಬಾಟಾ ಶೋರೂಮ್ನಲ್ಲಿದ್ದೇನೆ, ಮೂಡುಬಿದ್ರೆಯಲ್ಲಿರುವ ಬಾಟಾ ಶೋರೂಮ್ನಲ್ಲಿ. ಇನ್ನು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಲಿಕ್ಕಾಗುವಾಗ ಹೊಸ ಕೊಡೆ, ಹೊಸ ಸ್ಲಿಪ್ಪರ್, ಹೊಸ ಬ್ಯಾಗ್, ಹಾಗೆ ಪರ್ಚೇಸಿಂಗ್ ಇರ್ತದೆ ಅಲ್ವಾ. ಹಾಗೆ ಇವಾಗ ನನಗೆ ಕೂಡ ಆಗಬೇಕು, ಸಮಿತಿಗೆ ಕೂಡ ಆಗಬೇಕು ಸ್ಲಿಪ್ಪರ್. ನಾನು ಡ್ರೆಸ್ಸಿಗೆ ಮತ್ತು ಸಾರಿಗೆ ಮ್ಯಾಚ್ ಆಗುವಂತಹ ಸ್ಲಿಪ್ಪರ್ ತೆಗಿತೇನೆ, ಎರಡಕ್ಕೆ ಕೂಡ ಒಂದೇಯ. ನಾನು ಮತ್ತು ಡ್ರೆಸ್ಸಿಗೆ ಒಂದು, ಸಾರಿಗೆ ಒಂದು ಅಂತ ಹಾಗೆ ಸಪರೇಟ್ ತೆಗೆಯೋದಿಲ್ಲ, ಮತ್ತು ಜಾಸ್ತಿಯಾಗಿ ಹೊರಗಡೆ ಹೋಗೋದಿಲ್ಲಲ್ಲ, ಹಾಗಾಗಿ ಬೇರೆ ಬೇರೆ ಯಾಕೆ ಅಂತ ಒಂದೇ ತೆಗಿತೇನೆ ನಾನು. ಕಲೆಕ್ಷನ್ಸ್ ತುಂಬ ಇದೆ, ಆದರೆ ನನ್ನ ಸೈಜ್ ಸಿಗ್ತಾ ಇಲ್ಲ. ಆವಾಗದಿಂದ ಹುಡುಕ್ತಾ ಇದ್ದೇನೆ. ನನಗೆ ಇಷ್ಟ ಆಗ್ತದೆ, ಆದರೆ ಅದು ಸೈಜ್ ಇರುವುದಿಲ್ಲ. ನನ್ನದು 6 ನಂಬರ್, 5 ನಂಬರ್ ಉಂಟು, 7 ನಂಬರ್ ಉಂಟು. ಮತ್ತು ನನಗೆ ಶಾಪಿಗೆ ಹೋದರೆ ಸ್ವಲ್ಪ ಟೈಮ್ ತೆಗೀತದೆ. ಏನಾದರೂ ಪರ್ಚೇಸ್ ಮಾಡುವಾಗ ಬೇಗ ತೆಗೆದು ಬರುವ ಪಂಚಾತಿಗೆ ನನ್ನದಿಲ್ಲ. ನನಗೆ ಸ್ವಲ್ಪ ಡೀಟೇಲಾಗಿ ಕರೆಕ್ಟಾಗಿ ನೋಡಿ ಇಷ್ಟ ಆಗಿ ನಾನು ತೆಗಿತೇನೆ. ಮತ್ತು ನನ್ನ ಗಂಡ ಸ್ವಲ್ಪ ತಾಳ್ಮೆ ಇರುವ ಕಾರಣ ಅವರು ಏನು ಹೇಳೋದಿಲ್ಲ, ಅವರು ಸಹ ಹೇಳ್ತಾರೆ ನೋಡಿ ತೆಗಿ, ಅರ್ಜೆಂಟ್ ಮಾಡಬೇಡ ಅಂತ. ಅದು ನನಗೆ ಒಳ್ಳೆಯದಾಯಿತು ಅಂತ ಹೇಳ್ಬೋದು. ನನಗೆ ಮೆರೂನ್ ಕಲರ್ ನೋಡಿ ಇದು ಸ್ಲಿಪ್ಪರ್ ಇಷ್ಟ ಆಯಿತು. ಆದರೆ ಇದು 5 ನಂಬರ್, 5 ನಂಬರ್ ಉಂಟು, 7 ನಂಬರ್ ಉಂಟು, 6 ನಂಬರ್ ಇಲ್ಲ.
ಬ್ಲ್ಯಾಕ್ ಬರ್ಪುಂಡು.
ಬ್ಲ್ಯಾಕ್ ಇಜ್ಜ ಒಂಜಿ ಕಲರ್.
ವೆಂಕಟ ತೂಪಾಯಿನ ಮಸ್ತ್ ನೆಟ್ ಒಂಜಿ ಸೈಜ್ ಇದೆಯಾ?
ಓ.
ಎಕಡೆ.
5 ನಂಬರ್.
ಲೈನ್ ಆಜಿ.
ಅವು ಏಳು. ನಾನು ಡಿಕ್ಕಾ ಇಜ್ಜೆ.
ಅಪ್ಪಗ ಆಜಿ ನಂಬರ್.
5 ನಂಬರ್ ಇಜ್ಜೆ.
ಹಾಗೆ ಸ್ಲಿಪ್ಪರ್ ಹುಡುಕಿ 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 ಸಾಕಾಗಿ ಹೋಯಿತು ನನಗೆ. ನನಗೆ ಇಷ್ಟ ಆದದ್ದು ಸೈಜ್ ಇಲ್ಲ, ಇಷ್ಟ ಆಗೋದು ಸೈಜ್ ಇದೆ. ಹಾಗೆ ಇದು ಕರೆಕ್ಟ್ ಇದೆ ಸೈಜ್, ಆದರೆ ಸ್ವಲ್ಪ ಹೀಲ್ ಉಂಟು. ನನಗೆ ಹೀಲ್ ಚಪ್ಪಲ್ ಇವಾಗ ಇಷ್ಟ ಇಲ್ಲ. ಮೊದಲು ಮದುವೆಗೆ ಮೊದಲು ನಾನು ಹೀಲ್ ಚಪ್ಪಲೇ ಹಾಕ್ತಾ ಇದ್ದದ್ದು. ಇವಾಗ ನನ್ನ ಯಜಮಾನರಿಗೆ ಕೂಡ ಹೀಲ್ ಚಪ್ಪಲೆಲ್ಲ ಹಾಕೋದು ಇಷ್ಟ ಆಗೋದಿಲ್ಲ. ಮತ್ತು ಅವರಿಗೆ ಇಷ್ಟ ಇಲ್ಲದ ಕಾರಣ ನಾನು ಕೂಡ ಅದನ್ನು ಹಾಕೋದು ಬಿಟ್ಟಿದ್ದೇನೆ. ಹಾಗೆ ಮತ್ತು ನಾನು ಒಂದು ಮೀಡಿಯಮ್ ಹೈಟ್ ಇರುವ ಕಾರಣ ಹೀಲ್ ಚಪ್ಪಲ್ ಹಾಕಿದರೆ ಮತ್ತೆ ಕೂಡ ಹೈಟ್ ಕಾಣಿಸ್ತದಲ್ವ, ಹಾಗಾಗಿ ನನಗೆ ಇವಾಗ ಹೀಲ್ ಚಪ್ಪಲ್ ಬೇಡ ಅಂತವೇ ಆಗೋದು. ಹಾಗೆ ನಾನು ಇನ್ನೊಂದು ಫೈನಲ್ ಆಗಿ ಒಂದು ಸ್ಲಿಪ್ಪರ್ ಟ್ರೈ ಮಾಡ್ತೇನೆ. ಇದು ಕೂಡ ಆಗದಿದ್ದರೆ ನಾನು ಫಸ್ಟ್ ನೋಡಿದ ಸ್ಲಿಪ್ಪರೇ ತೆಗಿಬೇಕು ಅಂದಿದ್ದೇನೆ. ಮೆರೂನ್ ಕಲರ್ನ ಒಂದು ಸ್ಲಿಪ್ಪರ್ ನೋಡಿಟ್ಟಿದ್ದೇನೆ. ಅದು 5 ನಂಬರ್ ಇದೆ, 7 ನಂಬರ್ ಇದೆ, 6 ನಂಬರ್ ಇಲ್ಲ. ನಾನು 5 ನಂಬರ್ ತೆಗೆಯುವಂತಿದ್ದೇನೆ. ಸ್ವಲ್ಪ ನನಗೆ ಏನು ಚಿಕ್ಕದಾಗ್ತದೆ 5 ನಂಬರ್ ಇದು, ತೊಂದರೆ ಇಲ್ಲ, ಅದೇ ತೆಗಿಬೇಕು ಅಂದಿದ್ದೇನೆ. ಹಾಗೆ ಫೈನಲಿ ನಾನು ಅದೇ ಸ್ಲಿಪ್ಪರ್ ತೆಗೆದೆ, ಫಸ್ಟ್ ನೋಡಿದೆ, ಇಷ್ಟೆಲ್ಲ ಹುಡುಕಾಡುವ ಅಗತ್ಯ ಇಲ್ಲ ಆಯಿತು. ಹಾಗೆ ನಾವು ಸಮಿತಿಗೆ ಸ್ಲಿಪ್ಪರ್ ತೆಗಿಲಿಕ್ಕೆ ಹೋಗುವಾಗ ಸಮಿತಿಗೆ ಬೇಕಾದ್ದು ಸಿಗಲಿಲ್ಲ, ಹಾಗೆ ಬೇರೆ ಶಾಪಿಗೆ ಬಂದಿದ್ದೇವೆ.
ಸ್ಕೂಲ್ ಚಪ್ಪಲ್ ಬರಲಿ ಬ್ಲ್ಯಾಕ್.
ಹೇಗೆ ಬಾ.
ಅಲ್ಲಿ.
ಬೆಲ್ಟ್ ಬೆಲ್ಟ್ ಅದ ಬ್ಲ್ಯಾಕ್ ಕಲರ್.
Belt number 11. Smooth ಬರ್ತೀನಿ ಮಗ, ಸ್ಮೂತ್ ಬರ್ತೀನಿ. ಅವು ಕೊಡಿಸಿ ಗಟ್ಟಿದ ಕೊಡಿಸಿ. ಅವೊಂಜಿ ಕರೆಕ್ಟ್ ಒಂಜಿ ಇದು ಬರ್ತೀನಿ ಬರ್ತೀನಿ.
ನನಗೆ ಸ್ಲಿಪ್ಪರ್ ತೆಗ್ದದಕ್ಕೆ ಖುಷಿಯ ಫೇಸ್ ನೋಡಿ, ಸ್ವಲ್ಪ ಜಲಸ್ ಆಗಿದೆ ಅವಳಿಗೆ. ಅವಳಿಗೆ ಆಲ್ರೆಡಿ ತೆಗ್ದಿದೆ ಲಾಸ್ಟ್ ಮಂತ್.
ಈಗ ಕೊಟ್ಟ ತೊಟ್ಟೆನ ಒಂದಿಯಾರ.
ಇವಾಗ ನಾವು ನ್ಯೂ ಪ್ರಭಾ ಸಿಲ್ಕಿಗೆ ಬಂದಿದ್ದೇವೆ. ಮೂಡುಬಿದ್ರೆಯಲ್ಲಿರುವ ನ್ಯೂ ಪ್ರಭಾ ಸಿಲ್ಕಿಗೆ. ನೀವು ಅಂದ್ಕೊಳ್ಬೋದು ಏನೋ ಶಾಪಿಂಗ್, ಏನೋ ಫಂಕ್ಷನ್ ಇರ್ಬೋದು ಅಂತ. ಫಂಕ್ಷನ್ ಏನಿಲ್ಲ. ಫಂಕ್ಷನ್ ಇಲ್ಲದಿದ್ದರೂ ಕೂಡ ನಮ್ಮ ಅಗತ್ಯದ ವಸ್ತುಗಳು ನಮಗೆ ಆಗಲೇಬೇಕಲ್ವಾ? ನನ್ನ ಯಜಮಾನರಿಗೆ ಎರಡು ಪ್ಯಾಂಟ್ ಆಗಬೇಕಂತೆ, ಹಾಗೆ ಬಂದಿದ್ದೇವೆ.
ಒಂಜಿ ಬೋಡ 32 ಬೋಡ ಉದ್ದ ಕಟ್ ಮಾಡ್ಬೋದಾ? ಇದು ಒಂತೆ ಅಗ್ಗಿಯಲ್ಲ ಬರ್ತೀನಿ ಅವರು ದೂರ ಆಗಿಲ್ಲ ಅವಳ ಕಾರು. ಈ ಸೈಜ್ ಹೇಳಿ ಇದು ಯಾವುದು ಇಂಥ ಕಟ್ಟ ಮಿತ್ತು ಹೋಗುದು ನೇತ್ ಕಟ್ಟ ಟೇಪ್ ಉಂಟು.
ಹಾಗೆ ಅಪ್ಪನಿಗೆ ಪ್ಯಾಂಟ್ ತೆಗೆಯುವಾಗ ಮಕ್ಕಳ ಮುಖ ಕೂಡ ಸಪ್ಪಗಾಗಿದೆ. ಅದರ ಅರ್ಥ ಅವರಿಗೆ ಕೂಡ ಏನಾದರೂ ಬೇಕು ಅಂತ.
ಹಾಂ ದಾದಾ.
ಮಾಡಿ.
ಸರಿ ಜ ಸೈಜ್.
ಹಾಂ, ಬಲ್ಲೆ ಇಂಚಿನ ಬಲ್ಲೆ ಇಂಚಿನ ಕಿಚ್ಚನ್ ಇಲ್ಲಲ್ಲ ಒಂಜಿ ಕಟ್ಟರೆ ಬಲ್ಲೆ ಇಂಚಿನ ಕಟ್ಟ.
ದಾದ ಒಂದೇ ಕಲರ್ ಅವ.
ಅವೇ ಅವಿಯ ಅವೇ ಎಡ್ಡೆ ಜಾವ ಜಮ್ಮು.
ಬೇರೆ ತೂಕ ಕಲರ್.
ಹಾಂ, ಬೇಕು.
ನಮ್ಮ ಚಿಕ್ಕ ಶಾಪಿಂಗ್ ಎಲ್ಲ ಆದ ನಂತರ ನಾವಿವಾಗ ಮೂಡುಬಿದ್ರೆಯಲ್ಲಿರುವ ಪಂಚರತ್ನ ಹೋಟೆಲಿಗೆ ಬಂದಿದ್ದೇವೆ. ಹಾಗೆ ಅಪ್ಪನಿಗೆ ತೆಗೆಯುವಾಗ ಮಕ್ಕಳು ಕೂಡ ಬಿಡಲಿಲ್ಲ, ಮಕ್ಕಳು ಕೂಡ ತೆಗೆಸಿದ್ರು <laughs> ಅವರಿಗೆ ಬೇಕಾದದ್ದು. ಹಾಗೆ ಇನ್ನು ಇಲ್ಲಿಂದ ಏನಾದರೂ ತಿಂದು ಹೋಗುವ ಅಂತ ಮನೆಗೆ. ಮದುವೆಯಾದ ಹೆಂಗಸರಿಗೆ ಗಂಡನ ಜೊತೆ ಹೊರಗಡೆ ಬರೋದು ಅಂತ ಹೇಳಿದರೆ ತುಂಬ ಇಷ್ಟ ಅಲ್ವಾ? ನನಗೆ ಕೂಡ ಹಾಗೆ ಅವರ ಜೊತೆ ಹೊರಗಡೆ ಬರೋದು ಅಂತ ಹೇಳಿದರೆ ತುಂಬ ಇಷ್ಟ. ಮತ್ತು ಹೊರಗಡೆ ಫುಡ್ಡೆಲ್ಲ ನನಗೇನು ಅಷ್ಟೇನು ಆಸೆ ಇಲ್ಲ. ಯಾಕೆಂತ ಹೇಳಿದರೆ ಇವಾಗ ಎಲ್ಲರೂ ಮನೆಯಲ್ಲಿ ಬೇಕಾದದ್ದು ಮಾಡಿ ತಿಂತಾರಲ್ವ? ಹಾಗಾಗಿ ಫುಡ್ ಅಷ್ಟೇನು ನನಗೆ ಆಸೆ ಇಲ್ಲ ಹೊರಗಡೆ ತಿನ್ನೋದ್ರಲ್ಲಿ. ಆದರೆ ಅವರ ಜೊತೆ ಹೊರಗಡೆ ಬರೋದು ಅಂತ ಹೇಳಿದರೆ ನನಗೆ ಇಷ್ಟ.
ಹಾಂ.
ಸಮಿತಿಗೆ ಏನು ಬೇಕು?
ಹಾಂ ಹಾಂ ಹಾಂ.
ಸಮಿತೆ ಏನು ಬೇಕು ಸಮಿತೆ?
ಓಕೆ.
ಖುಷಿಗೆ ಏನು ಬೇಕು? ಏನು ಬೇಡವಾ? ಬಿರಿಯಾನಿ ಬೇಕಾ?
ಈಗ ತಿಂತು ಚಿಲ್ಲಿ ಬಂತು.
ಅಮ್ಮ ಮಾಡಿದ ಬಿರಿಯಾನಿ ತಿಂದು ಸಾಕಾಯ್ತಂತೆ.
ಒಂದು ಚಿಲ್ಲಿ ಮೀನು ಬಂತು ಅಲ್ಲಿ ನೀವು.
ಹಾಗೆ ನಾವು ಊಟ ಮಾಡಲಿಕ್ಕೆ ಅಂತ ಕೂತ್ಕೊಂಡಿದ್ದೇವೆ. ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದರು. ಹಾಗೆ ಮತ್ತು ಅವರೇ ಸರ್ವ್ ಮಾಡಿ ಕೊಡ್ತಾರೆ. ನನಗೆ ಯಾಕೋ ಬೇಡ ಅಂತ ಆಯಿತು. ಯಾಕೆಂತ ಹೇಳಿದರೆ ನಮಗೆ ಸರ್ವ್ ಮಾಡಲಿಕ್ಕೆ ಬಂದವರು ಸ್ವಲ್ಪ ಏಜ್ ಆದವರು. ನನಗಾಯಿತು ಯಾಕೆ ಪಾಪ ಅವರ ಕೈಯಿಂದ ಬಡಿಸೋದು ಅಂತ. ಅವರ ಡ್ಯೂಟಿ ಆಗಿರ್ಬೋದು, ಆದರೂ ಕೂಡ ಬೇಡ ಅಂತ ಆಯಿತು. ಹಾಗೆ ಯಜಮಾನ್ರ ಹತ್ರ ಹೇಳಿದೆ ಸ್ವಲ್ಪ ನನಗೆ ಹಾಕಿ ಕೊಡಿ ಅಂತ. ಅವರು ಇವಾಗ ಬೇಡ ಅಂತ ಹೇಳಿದರು. ಅವರಿಗೆ ಟೈಮ್ ಆಗಲಿಲ್ಲಂತೆ ಫುಡ್ಡು ತಿನ್ನೋದು, ಮನೆಗೆ ಹೋಗಿ ತಿಂತಾರಂತೆ. ಹಾಗೆ ಇಲ್ಲಿಂದ ಪಾರ್ಸಲ್ ತೆಗೆದುಕೊಂಡು ಹೋಗಬೇಕು ಹೋಗುವಾಗ.
ಅವಳ ಲಿಪ್ಸ್ಟಿಕ್ ದಾದಿಪ್ಪು ಚಂದೆಪ್ಪು ಬಾಕಿಲ್ಲ.
ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ನಾನೊಂದು ಅವುಂಡು ಸಮೇತ ಟೀ ಶರ್ಟ್ ಪಪ್ಪನ ನಿನ್ನೆ ಯಜಮಾನರಿಗೆ ತೆಗೆದ ಟೀ ಶರ್ಟ್ ಸ್ವಲ್ಪ ಏನು ಚಿಕ್ಕದಾಗ್ತದೆ ಸೈಜ್, ಅವರು ಹಾಕಿ ನೋಡಲಿಲ್ಲ.
ಪಪ್ಪನ. ಅಮ್ಮ. ಅಮ್ಮ.
ಇವಾಗ ನನಗೆ ಹೋಗ್ಲಿಕ್ಕಾಯ್ತು.
ಅಮ್ಮ, ಎಂ ಸೈಜ್.
ಎರಡೆರಡು ಕೆಲಸ ಆಯಿತು. ಆ ಶೂ ಹಿಡಿದೀಲ ಮಾರಾಯಾರ. ನಾನು ಹೊಸ ಸ್ಲಿಪ್ಪರ್ ಹಾಕ್ತೇನೆ, ಇದರ ಟ್ಯಾಗ್ ಉಂಟು. ಟ್ಯಾಗ್ ಅದೇ ಟ್ಯಾಗ್ ದಿಬ್ಬ ಪತ್ಲೆ ಇವತ್ತು ಕತ್ತು ಪತ್ತು. ಹ್ಞೂ.
ಅವೆಲ್ಲ.
ಹಾಂ ಹಾಂ, ಸಮಿತಿ ನಾನು ನೋಡಿ ಸ್ಲಿಪ್ಪರ್. ಸಮಿತಿಗೆ ಸ್ಕೂಲಿಗೆ ಅದೇ ಆಗಬೇಕು. ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ತದಲ್ವ, ಮತ್ತು ಮಳೆಗಾಲ ಸ್ಟಾರ್ಟ್ ಆದ ನಂತರ, ಮಳೆಗಾಲ ನಿಂತ ನಂತರ ಶೂ ಹಾಕ್ಲಿಕ್ಕೆ. ಈಗ ನನ್ನದು ನೋಡಿ.
ಖುಷಿದು ಖುಷಿದು ನೋಡಿ.
ಹ್ಞೂ.
ಖುಷಿದು.
ಖುಷಿನ ಮೊರಣಿದೆ ಉಪಾಯ. ಹಾಗೆ ನಾವು ಹೊರಟದ್ದು. ಹಾಗೆ ನಾವು ಹೊರಟದ್ದು. ಯಜಮಾನರಿಗೆ ಡ್ಯೂಟಿ ಬೇರೆ ಕಡೆ ಇವತ್ತು. ಯಾವಾಗಲೂ ಒಂದೇ ಕಡೆ ಇರೋದಿಲ್ಲಲ್ಲ ಡ್ಯೂಟಿ, ಹಾಗೆ ಇವತ್ತು ಬೇರೆ ಕಡೆ. ಇಲ್ಲದಿದ್ದರೆ ಮೂಡುಬಿದ್ರೆಯಲ್ಲಿದ್ದರೆ ಅವರೇ ಚೇಂಜ್ ಮಾಡ್ತಾ ಇದ್ರು, ನನಗೆ ಹೋಗುವ ಅಗತ್ಯ ಇಲ್ಲ ಆಯ್ತು. ಅಂತ ಖುಷಿಯಿಂದ ಪತ್ತು ಬೇಗ ಪಾಡ್ರು ತಮ್ಮನ.
ನಾನೇ ಗೊತ್ತಾಗ್ತದೆ.
ಗೊತ್ತಮ್ಮನ ಪಾಡು. ಚಾರ್ಲಿ ಒಳ್ಳೆ, ಚಾರ್ಲಿ ಒಳ್ಳೆಯ.
ನಾನು
ಹಾಗೆ ನಾನು ಹೋಗುದು. ಮತ್ತು ತುಂಬ ದಿನ ಆದರೆ ಅವರು ಉಂಟು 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 ತುಂಬ ದಿನ ಆದರೆ ಮತ್ತೆ ಎಕ್ಸ್ಚೇಂಜ್ ತೆಗೆಯದಿದ್ರೆ ಬಿಲ್ಲ ನೆಟ್ಟುಂಡೆ ನಮ್ಮ ಮೊಬೈಲ್ದು. ಹಾಗೆ ನನ್ನ ಭಾವನಿಗೆ ಟೌನಿಗೆ ಹೋಗ್ಲಿಕ್ಕೆ ಉಂಟಂತೆ, ಹಾಗೆ ಅವರ ಜೊತೆ ಹೋಗ್ತೇನೆ ನಾನು.
ಪಾಡಿ ಏನಂತ ಪಾಡ್ಡೇನು ಕರೆಕ್ಟ್ ಹೋಯ್ತಲ್ಲ. ಹಾಂ, ಬಲ. ಹಾಗೆ ಎರಡು ಟೀ ಶರ್ಟ್ ಇದೆ, ಇದನ್ನು ಎಕ್ಸ್ಚೇಂಜ್ ಮಾಡಿ. ನನಗೆ ಗೊತ್ತಿಲ್ಲ ಆಯಿತು, ನನಗೆ ಅವರ ಸೈಜ್ ಕರೆಕ್ಟ್ ನನಗೆ ಇವಾಗ ಗೊತ್ತುಂಟು. ನಾನು ಒಮ್ಮೊಮ್ಮೆ ತೆಗಿತೇನಲ್ಲ ಅವರಿಗೆ. ಹಾಗಾಗಿ ನಾನು ಅವರ ಹತ್ರ ಹೇಳಿದ್ದು ಬೇರೆ, ಅವ್ರು ತೆಗೆದದ್ದು ಬೇರೆ. ಅವರು ತೆಗೆದದ್ದು ಸ್ಮಾಲ್ ಸೈಜ್, ಅವರಿಗೆ ಎಮ್ ಸೈಜ್ ಆಯ್ತನಾ?
ಎಂ.
ಹಾಂ, ಮೀಡಿಯಮ್ ತೆಗೆದದ್ದು. ಅವರಿಗೆ ಎಲ್ಲ ಸೈಜ್ ಆಗಬೇಕು. ನಂದು ಕೂಡ ಎಲ್ ಸೈಜ್, ಅವರದ್ದು ಕೂಡ ಎಲ್ ಸೈಜ್. ಇವರನ್ನೊಂದು ಎಲ್ಲಿಗೆ ಹೋಗುವಾಗ ಸಹ ಕರ್ಕೊಂಡು ಹೋಗಬೇಕು, ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಬಿಟ್ಟು ಹೋಗ್ಲಿಕ್ಕೆ ನನಗೆ ಧೈರ್ಯ ಇಲ್ಲ, ಹಾಗಾಗಿ ಕರ್ಕೊಂಡು ಹೋಗುದು. ಬರುವಾಗ ಏನಾದರೂ ಮಾಡಿದರೆ ಚಾಲ್ ಕೊರು ಮಾರೈತಿ ಸಮಿತೆ.
ಏನು?
ಅವನು ಒಂದು 5 ಮಿನಿಟು ಬೇಗ ರೆಡಿ ಆದ್ರೆ ಉಂಟಲ್ಲ, ಹೋಗುವಾಗ ಚಡ್ಡಿಯಲ್ಲೆಲ್ಲ ಮಣ್ಣಾಗಿ ಮತ್ತೆ ಎಲ್ಲಿಗಾದ್ರೂ ಹೋಗುವಾಗ ಹಾಗೆ ಹೋಗುದು ಅವನು. ಮತ್ತೆ ಬರ್ತಾ ಇರ್ತಾನೆ. ಅವನಿಗೆ ಹೋಗ್ಲಿಕ್ಕೆ ಆಗುವಾಗ ಡ್ರೆಸ್ ಹಾಕ್ಬೇಕು ಅಂತ ಅಂದ್ಕೊಳ್ಳೋದು. ಕೋರು ಖುಷಿಯವರ. ಅಪ್ಪನಿಗೆ ತೆಗಿಲಿಕ್ಕೆ ಹೋದದ್ದು ಪ್ಯಾಂಟ್, ಆವಾಗ ಮಗನಿಗೆ ಬೇಕು ಅಂತಾಯಿತು. ಮಗ ತೆಗೆಯುವಾಗ ಖುಷಿಯ ಮುಖ ಸ್ವಲ್ಪ ಡಲ್ ಆಯಿತು, ಹೇಳಲಿಲ್ಲ ಬೇಕು ಅಂತ. ಮತ್ತು ಅವಳಿಗೆ ಪ್ಲಾಜಾ ಪ್ಯಾಂಟ್ ತೆಗೀತು. ಹಾಗೆ ಮತ್ತೆ ಅವರಿಗೆಲ್ಲ ತೆಗೆಯುವಾಗ ನನಗಾಯಿತು, ನನಗೆ ಏನಿಲ್ಲ ಅಂತ. ಹಾಗೆ ನನಗೆ ಕೂಡ ಪ್ಲಾಜಾ ಪ್ಯಾಂಟ್ ತೆಗೆದು ಕೊಟ್ಟಿದ್ದಾರೆ.
ಇವರಿಗೆ ಮೊದಲು ಸ್ಯಾಂಡಲ್ ತೆಗೆದಿದ್ರು.
ಸ್ಯಾಂಡಲನ್ನು ಹಾಳಾದ್ ನನ್ನ ಸ್ಯಾಂಡಲ್ ಎಷ್ಟು ಸಮಯ ಆಯಿತು ಗೊತ್ತುಂಟಾ? 1.5 ವರ್ಷ, 2 ವರ್ಷ ಆಯಿತು ಒಂದು ಸ್ಯಾಂಡಲ್ ಹಾಕೋದು.
2 ವರ್ಷ, 2 ವರ್ಷ.
ನಿಮಗೆ ಹಾಗೆವಾ?
ಎನ್ನ ಶೂ, ಎನ್ನ ಹಿಲ್ಸಿಗೆ ಒಂಜಿ ವರ್ಷ ಉಂಟು.
ನಾನು 2 ವರ್ಷ ಆಯಿತು ಒಂದೇ ಸ್ಯಾಂಡಲ್. ನಾನು ಮನೆಯಲ್ಲಿ ಸದೇ ಆಗ್ತಾ ಇದ್ದದ್ದು, ಹೋಗುವಾಗ ಸದೇ ಆಗ್ತಾ ಇದ್ದದ್ದು.
ಇನ್ನು 2 ವರ್ಷ ಅಮ್ಮ ಅಲ್ವ?
ಹಾಗೆ ಚೇಂಜ್ ಮಾಡಿದೆ ನಾನು. ನಾನು ತೆಗೆಯುವ ಇವಳಿಗೆ ತುಂಬ ನಂಜು ಆಯಿತಾ, ನಂಜಿ ನಂಜಾಗುದು ಅವಳಿಗೆ.
ಶಿವಾಯ.
ನಾನು ತೆಗಿಬಾರ್ದಲ್ವಾ?
ಓಂ.
ನೋಡಿ ಈ ಕಲರ್ ಟೀ ಶರ್ಟ್, ವೈಟ್ ಮತ್ತು ಗ್ರೇ ಕಲರ್. ಫಸ್ಟ್ ಬಿಲ್ಲು ನೋಡುವ, ಬಿಲ್ ಇಲ್ಲದಿದ್ದರೆ ಹೋದದ್ದು ವೇಸ್ಟ್ ಆಗ್ಬೋದು ಇವಾಗ. ಅಂದ್ರೆ ಆಯ್ತಾ? ನೀವು ಕಾಸು ಪುರಂಜಿನಿ ಮಾಡ್ತದಾ?
ಕಾಸ್.
ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಸೆಕೆ. ಅಪ್ಪಾ.
ಏನ್?
ಹಾಂ, ಆಯ್ನೇ ಅಡ್ಮಿಷನ್.
ಅವಾಗ ಆಯನ ಇನಿ ಬರ್ಪ ಅಂತಿರ್ಲಿ ತೊಂದು ಅದು.
ಹೋಗಿ ಬೇಗ ಬರಬೇಕು. ಬೇಗ ಬರಲಿಕ್ಕೆ ಬಸ್ ಸಿಕ್ಕಿದ್ರೆ ಬೇಗ ಬರ್ಬೋದು. ಬೇರೆ ಎಲ್ಲಿಗೆ ಸಹ ಹೋಗ್ಲಿಕ್ಕಿಲ್ಲ ನನಗೆ, ಡ್ರೆಸ್ ಒಂದು ಚೇಂಜ್ ಮಾಡಲಿಕ್ಕೆ ಮಾತ್ರ. ಕ್ಯಾಶ್ ಉಂಟು.
ಅಲ್ಲೇ ಮುಲ್ತುಲ್ಲ ಲಂಚ್ ಬೋಲ್. ವಾವ್.
ಕೋಡೆ ತಂದು ಚೇಂಜ್ ಮಾಡ್ಬೇರೆ ಅವು ಸೈಜ್ ಇಲ್ಲ ಓಳು ಮೂಲ.
ಎಲ್ಲ ಸೈಜ್. ನನಗೆ ನನ್ನ ಗಂಡನಿಗೆ ಡ್ರೆಸ್ ಸೆಲೆಕ್ಷನ್ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ನಾನು ಸೆಲೆಕ್ಟ್ ಮಾಡಿದ ಡ್ರೆಸ್ ಅವ್ರು ಹಾಕ್ತಾರಲ್ಲ, ಆವಾಗ ಇನ್ನೂ ಕೂಡ ತುಂಬಾ ಖುಷಿ ನನಗೆ. ಹಾಗೆ ನೀವು ಕೆಲವರು ವೀಡಿಯೋ ನೋಡುವವರು ಅಂದ್ಕೊಳ್ಬೋದು ಎಷ್ಟೊಂದು ಅನ್ಯೋನ್ಯವಾಗಿದೆ ಇವರ ರಿಲೇಷನ್ ಅಂತ. ಹಾಗೇನಿಲ್ಲ, ನಾವು ಜಗಳ ಕೂಡ ಆಡ್ತೇವೆ, ಮತ್ತು ಅದೆಲ್ಲ ವೀಡಿಯೋ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಯಾವುದು ಒಳ್ಳೇದುಂಟು ಅದನ್ನು ಮಾತ್ರ ವೀಡಿಯೋ ಶೂಟ್ ಮಾಡ್ತೇನೆ ನಾನು. ಎಲ್ಲರ ಮನೆಯಲ್ಲಿ ಹೇಗೆಯೋ ಹಾಗೆ ನನ್ನ ಮನೆಯಲ್ಲಿ ಕೂಡ ನಂದಂತ ಸ್ಪೆಷಲ್ ಏನಿಲ್ಲ. ಗಂಡ ಹೆಂಡತಿ ಮಧ್ಯೆ ಜಗಳ ಕೂಡ ಇರ್ತದೆ, ಅಷ್ಟೇ ಪ್ರೀತಿ ಕೂಡ ಇರ್ತದೆ ಅಲ್ವಾ.
ಅವು
ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು, ಅದರ ಲೆಂತ್ ಸ್ವಲ್ಪ ಜಾಸ್ತಿ ಆಯಿತು.
ಇದು ಪಪ್ಪನ.
ಹಾಗೆ ಅವರೆಲ್ಲ ಕಲರ್ ಕೂಡ ಹಾಕ್ತಾರೆ, ಡಾರ್ಕ್ ಕೂಡ ಹಾಕ್ತಾರೆ, ಲೈಟ್ ಕೂಡ ಹಾಕ್ತಾರೆ. ಮತ್ತು ವೈಟ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ ಅವರಿಗೆ. ಹಾಗೆ ಒಂದು ವೈಟ್ ಕಲರ್ ತೆಗಿತೇನೆ, ಆಮೇಲೆ ಒಂದು ಲೈಟ್ ಕಲರ್ ತೆಗೆಯುವ ಅಂತ.
ಪಪ್ಪನ ಸೈಜ್, ಪಪ್ಪನ ಸೈಜ್.
ಜಾಸ್ತಿ ಡಾರ್ಕೇ ತೆಗೆಯೋದು, ಈ ಸಲ ಲೈಟ್ ಕಲರ್ ತೆಗಿಬೇಕು ಅಂತ ಇದ್ದೆ ನಾನು. ಹಾಗೆ ಅವರಿಗೆ ಅಷ್ಟೇನು ಟೀ ಶರ್ಟ್ ಇಷ್ಟ ಇಲ್ಲ, ಹಾಗಾಗಿ ಜಾಸ್ತಿ ಟೀ ಶರ್ಟ್ ಅವ್ರು ಹಾಕೋದಿಲ್ಲ, ಜಾಸ್ತಿ ಅವರು ಶರ್ಟೇ ಹಾಕೋದು.
ಹಾ, ಒಂದು ಶೋಕು ನಾನು ಕೋಡನ್ ತೂದಿತ್ತೆ. ಒಂದು ಶೋಕು. ಹ್ಞೂ, ಹೌದಪ್ಪಗನಾ ಇಚ್ಚಿ.
ಹಾಗೆ ನಾವು ಡ್ರೆಸ್ ಎಲ್ಲ ಎಕ್ಸ್ಚೇಂಜ್ ಮಾಡಿ ಬೇರೆ ತೆಗೆದ್ವಿ. ಇಲ್ಲಿ ನೋಡಿ ಸಮಿತನ್ ನೋಡ್ತೇನೆ, ಸಮಿತಿ ಇಲ್ಲಿ ವಾಚ್ ನೋಡ್ತಾ ಮುಳುಗಿ ಹೋಗಿದ್ದಾನೆ. ಅವನಿಗೆ ವಾಚ್ ಅಂತ ಹೇಳಿದರೆ ಏನು ಅಂತ ಗೊತ್ತಿಲ್ಲ, ಅಷ್ಟು ಇಷ್ಟ. ಯಾವಾಗ ನೋಡಿದ್ರು ವಾಚ್ ವಾಚ್ ಅಂತ, ಎಲ್ಲಿಗಾದ್ರೂ ಹೋದ್ರು ವಾಚ್ ಅಂತ ಹೇಳ್ತಾ ಇರ್ತಾನೆ. ಸಮಿತ್ ಮಾತ್ರ ಅಲ್ಲ ನೋಡಿ, ಎಲ್ಲ ಗಂಡು ಮಕ್ಕಳು ಕೂಡ ವಾಚಿಗೆ ಮುಗಿ ಬಿದ್ದಿದ್ದಾರೆ ನೋಡಿ. ಈ ಗಂಡು ಮಕ್ಕಳಿಗೆ ಯಾಕೆ ಇಷ್ಟು ವಾಚ್ ಇಷ್ಟ ಆಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ಶಾಪಿಂಗ್ ಎಲ್ಲ ಆಯಿತು, ಇನ್ನು ಮನೆಗೆ ಹೋಗಿ ಅಡಿಗೆ ಆಗಬೇಕು. ಹಾಗೆ ಏನಾದರೂ ತೆಗೆದುಕೊಂಡು ಹೋಗುವ ಅಂತ ದಾಲ್ ತೆಗೆಯುವಂತ ಇದ್ದೇನೆ. ದಾಲ್ ಆದರೆ ದಾಲ್ ಸಾರು ಮಾಡ್ಬೋದು ಮನೆಗೆ ಹೋಗಿ.
ಲತ್ತನೆ ಲತ್ತನೆ.
ಟೌನಿಗೆಲ್ಲ ಹೋಗಿ ಇವಾಗಷ್ಟೇ ನಾವು ಮನೆಗೆ ರೀಚ್ ಆದ್ವಿ. ತುಂಬಾನೇ ಶೆಕೆ ಇವತ್ತು. ಹಾಗೆ ಒಂದು ಜ್ಯೂಸ್ ಕುಡ್ದಾಯ್ತು, ಬಂದು ಜ್ಯೂಸ್ ಮಾಡಿ ಕುಡ್ದಿದ್ದೇವೆ. ನಾವು ಟೌನಲ್ಲಿ ಒಂದು ಜ್ಯೂಸ್ ಕುಡಿದಿದ್ದೇವೆ. ಇಲ್ಲಿಗೆ ಮುಟ್ಟುವಾಗ ಗಂಟ್ಲು ಒಣಗಿದೆ. ಹಾಗೆ ಒಂದು ಜ್ಯೂಸ್ ಮಾಡಿ ಕುಡಿದು ಇನ್ನು ಅಡಿಗೆ ಕಾರ್ಯಕ್ರಮ ಉಂಟು. ಗಂಟೆ ಎಷ್ಟಾಯಿತು ಗೊತ್ತುಂಟ? ಗಂಟೆ 1 ಆಯಿತು. ಅನ್ನ ಮಾಡಿಟ್ಟು ಹೋಗಿದ್ದೇನೆ ಬೆಳಿಗ್ಗೆ ಬೇಯ. ಮೀನು ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಇನ್ನು ಮೀನು ಕಟ್ ಮಾಡಿ ನೀವು ಬೇಗ ಮಾಡ್ಲಿಕ್ಕೆ ಆಗಬೇಕಾದ್ರೆ ಫ್ರೈಯೇ ಮಾಡಬೇಕು. ಒಂದು ದಾಲ್ ಸಾರು ಮಾಡಿ ಫ್ರೈ ಮಾಡಬೇಕು ಇವಾಗ.
ಅಮ್ಮ, ಎನ್ನ
ಓ ಹಾಗೆ ಇವಾಗ ತಂದ ಟೀ ಶರ್ಟ್ ನೋಡಿ, ಇದು ನನಗೆ ಅಲ್ಲ, ಇದು ನನ್ನ ಗಂಡನಿಗೆ. ಇದು ಆಗ್ಬೋದು ನಾನು ಅಂದ್ಕೊಂಡಿದ್ದೇನೆ ನಾನು. ಟೀ ಶರ್ಟ್ ಜಾಸ್ತಿಯಾಗಿ ತೆಗೆಯೋದಿಲ್ಲ ಅವರು.
ಇದು ಲೈಟ್ ಪರ್ಪಲ್ ಉಂಟಲ್ಲ ಅದು. ನಾನು ಅವರಿಗೆ ಡ್ರೆಸ್ ಕಲರ್ ಜಾಸ್ತಿಯಾಗಿ ನಾನೇ ಸೆಲೆಕ್ಟ್ ಮಾಡೋದು ಅವರಿಗೆ. ಅವರು ಇಲ್ಲದಿದ್ದರೆ ಸಹ ಅವರಾಗಿ ತೆಗೆಯುವಾಗ ಸಹ ಅವರು ನನಗೆ ಫೋನ್ ಮಾಡಿ ಫೋಟೋ ಕಳಿಸ್ತಾರೆ, ಇದಾಗ್ಬೋದಾ ಕಲರ್ ಅಂತ. ಅವರಿಗೆಲ್ಲ ಕಲರ್ ಸೂಟ್ ಆಗುದಿಲ್ಲ, ನನಗೆಲ್ಲ ಕಲರ್ ಸೂಟ್ ಆಗ್ತದೆ ಅಲ್ವಾ? ಖುಷಿ ನೆಗಡ್ತಾಳೆ. ನನಗೆ ಇಲ್ಲದಿದ್ರೆ ಸಹ ಎಲ್ಲ ಕಲರ್ ಸೂಟ್ ಆಗ್ತದೆ, ಅವರಿಗೆ ಹಾಗೆಲ್ಲ ಕಲರ್ ಸೂಟ್ ಆಗುದಿಲ್ಲ. ಇದು ನನಗೆ ಟೀ ಶರ್ಟ್, ನನಗೆ ಮನೆಯಲ್ಲಿ ಹಾಕ್ಲಿಕ್ಕೆ ಟೀ ಶರ್ಟ್. ಕರೆಕ್ಟ್ ಉಂಟದ? ನಾನು ಯಾವಾಗ ಎಲ್ಲ ಸೈಜ್ ತೆಗೆಯೋದು, ಈ ಸಲ XL ತೆಗೆದಿದ್ದೇನೆ. ಎಲ್ಲ ಸ್ವಲ್ಪ ಟೈಟ್ ಆಗ್ತದೆ ನನಗೆ. ಮನೆಯಲ್ಲಿ ಹಾಕುವಾಗ ಸ್ವಲ್ಪ ಲೂಸ್ ಲೂಸ್ ಇದ್ರೆ ಒಳ್ಳೇದಾಗ್ತದೆ. ಹಾಗೆ ನನಗೆ ಇನ್ನು ಅಡಿಗೆ ಕೆಲಸ ಉಂಟು. ನನಗೆ ಮೀನು ಕಟ್ ಮಾಡಲಿಕ್ಕೆ ಉಂಟು. ಸೀಡಿ ಮೀನು ತೆಗೆದಿದ್ದೇನೆ, ಸೀಡಿ ಮೀನು ಕಟ್ ಮಾಡಿ ಅದಕ್ಕೆ ಮಸಾಲ ಹಾಕಬೇಕು. ಹಾಗೆ ಆಮೇಲೆ ಸಿಗ್ತೇನೆ ನಾನು. ನಾನು ಬೇಗ ಬೇಗ ದಾಲ್ ಸಾರೊಂದು ಮಾಡಿದ್ದೇನೆ. ಹಾಗೆ ಫಿಶ್ ಫ್ರೈ ಕೂಡ. ಫಿಶ್ ಇವಾಗ ಕಟ್ ಮಾಡಿದ್ದು, ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದೆ ನಾನು. ಹೋಗುವಾಗ ಟೈಮ್ ಇಲ್ಲ ಆಯಿತು, ಅವಾಗ ಮೀನು ಬಂದದಷ್ಟೇ. ಹಾಗೆ ಮೀನು ಕಟ್ ಮಾಡಲಿಕ್ಕೆ ಟೈಮ್ ಇಲ್ಲ ಆಯಿತು. ಹಾಗೆ ಇವಾಗ ಕಟ್ ಮಾಡಿ ಮಸಾಲೆ ಹಾಕಿ ಇವಾಗ ಫ್ರೈ ಆಗ್ತಾ ಉಂಟು. ಹಾಗೆ ಸಾರಾಗಿದೆ, ಅನ್ನ ಒಂದು ಪುಣ್ಯಕ್ಕೆ ಹೋಗುವಾಗ ಮಾಡಿಟ್ಟಿದ್ದೇನೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನಾವು ಊಟ ಮಾಡೋದು, ಗಂಟೆ 2 ಆಯ್ತು, 2. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.